Hi friends, welcome to my channel. Hi, good morning friends. Good morning ಯಾಕ್ರಿ, ಗುಡ್ ಆಫ್ಟರ್ನೂನೇ ಆಗಿ ಬಂದದ. ಆ್ಯಕ್ಚುಲಿ ಏನಾಗ್ಯದ ಅಂದ್ರೆ, ಕ್ಯಾಮ್ರಾ ಯಾಕೆ ಸರಿ ಅದು ಹುಡುಗರು ನಮ್ಮ ಮನೆಯವರು ಎಲ್ಲ ಹೋದ್ಮೇಲೆ ನಾನು ಇವತ್ತೇನಿಲ್ಲ ಬಿಡು ಅಂತಂದು ನಂದೊಂದು ಸ್ಟ್ರೈಕಿಗೆ ಹೋಗುದಿತ್ತು ರೀ. ಸ್ಟ್ರೈಕಿಗೆ ಹೋಗುದದ ಅಂಥೇಳಿ ನಾ ಏನು ಮಾಡಾಕತ್ತೀನಿ, ಇದೊಂದು ತಡ್ರಿ, ವಾಷಿಂಗ್ ಮಷಿನ್ ಒಂದು ಬೆಲ್ ಮಾಡಕತ್ಬಿಟ್ಟು ಅವ ಕರೀತದ, ಬಟ್ಟೆ ಹಾಕಿ ಬರ್ರಿ, ಬಟ್ಟೆ ಹಾಕಿ ಬರತ್ತೆ ನೋಡಿರಿ. ಎಂಡಾಯ್ತು, ಭಾಳ ಅನುಕೂಲ ನೋಡಿರಿ. ಒಂದು ಮನುಷ್ಯ ಜೋಡಿದ್ದಂಗೆ ಬಟ್ಟೆ ಹಾಕಿ ಕಡೆ ಸ್ನಾನ ಗೀನ ಮಾಡೋಟ್ಗೇನೆ ಬಟ್ಟೆ ತೊಳೆದ್ಬಿಡ್ತದೆ. ಒಗ್ಯಾಣ ಒಂದು ಆದ್ರೆ ಎಲ್ಲ ಕೆಲಸ ಆದಂಗೆ ರೀ, ದೊಡ್ಡ ಕೆಲಸವ. ನನಗಂತೂ ಭಾಳ ಬೇಸರ. ಅದು ಏನು ವಾಷಿಂಗ್ ಮಷಿನ್ ತೊಗೊಂಡೇನಲ್ರಿ, ಭಾಳ ಅನುಕೂಲ ಆಗ್ಬಿಟ್ಟೈತಿ. ಅದಕ್ಕೆ ಎಲ್ಲ ಕೆಲಸ ಆಯಿತು ಪಟ ಪಟ. ಇನ್ನೇನು ಸ್ನಾನ ಮಾಡಿ ಸ್ವಲ್ಪ ನಾಷ್ಟ ಮಾಡಿ ಪೂಜೆ ಮಾಡಿ ಹೋಗಿರ್ತಾರೆ ಮನೆಯವರು. ನಾನು ಇವತ್ತು ಒಂದು ಸ್ಟ್ರೈಕ್ ಆದ್ರಿ, ಸ್ಟ್ರೈಕಿಗೆ ಹೋಗ್ಬೇಕಂತೇಳಿ ನಾ ಕೂತೀನಿ. ಎಲ್ಲ ಬಿಟ್ಟು ನಾವೇನು ಅನ್ಕೋತೀವಿ, ಏನಾರೇ ಆಗ್ಬಿಡ್ತದೆ. ಇವ್ರು ಬಂದಾರ, ಸ್ವಾಮಿಗಳು ಬಂದು ಮಲ್ಲಯ್ಯ ಬಂದಾನ ಕಂಪ್ ಬಂದದ ಅಂತಂದು ಹೇಳ್ಬಿಟ್ರು. ಅದಕ್ಕೆ ತಡ್ರಿ ಸ್ವಾಮಿಗಳ ಒಂದು ಸ್ವಲ್ಪ ಏನು ಮಾಡಿದ್ದಿಲ್ಲ, ಮತ್ತು ಪಟ ಪಟ ಪರ್ಶಿ ಒರೆಸ್ಕೊಂಡೆ. ಇವತ್ತು ಪರ್ಶಿ ಒರೆಸ್ಕೊಂಡಿದ್ದೀನಿ ರೀ. ಪರ್ಶಿ ಒರೆಸ್ಕೊಂಡು ಸ್ನಾನ ಮಾಡಿ ಎಲ್ಲ ಹಾಸಿಟ್ಟಿನಿ. ಈಗ ನೋಡ್ರಿ, ಇದು ಆರತಿ ರೆಡಿ ಮಾಡಾಕತ್ತೀನಿ. ಮಲ್ಲ ಏನಿಲ್ಲ, ಮಲ್ಲಯ್ಯ ನಡೀತದ. ಸ್ವಲ್ಪ ಬೆಲ್ಲ ಗಿಲ್ಲ ನೈವೇದ್ಯ ಮಾಡಿಬಿಡ್ತೀನಿ. ನನಗೆ ಆರಾಮೊಂದು ಆಗಲಾಗ್ಯದ್ರಿ. ಹಾಗೆ ಫಂಕ್ಷನ್ಗಳಿಗೆ ಹೋಗೋದು, ಫಂಕ್ಷನ್ದಾಗ ಬಜ್ಜಿ ಮಾಡಿರ್ತಾರೆ, ಜೀವ ಕೇಳಂಗಿಲ್ಲ. ಮಂದಿ ತಿನ್ನೋದು ನೋಡಿ ಬಜ್ಜಿ ತಿನ್ನೋದು, ಕೆಂಪು ಕೊಂಡ್ರು ಅಟ್ಟ ಆಗ್ಬಿಟ್ಟದ್ರಿ ಕೆಲಸ. ಅದಕ್ಕೆ ಪಟ ಪಟ ಇಟ್ಟು ಆರತಿ ರೆಡಿ ಮಾಡಿಕೊಂಡು ಗುರುಗಳು ಕರಿತೀನಿ, ಆಗ್ಬಿಡ್ತ್ರಿ. ನನಗೆ ಎದಿನೂ ಹೊಡೆದು ಬಿಟ್ಟಿತ್ತು. ಬಂದು ಮಲ್ಲಯ್ಯ ಬಂದ, ನಾನು ಯಾವಾಗ ಮಾಡಲಿ ಎಲ್ಲ ಕೆಲಸ ಅನಿಸಿತ್ತು. ಮತ್ತು ಏನೋ ಬಂದಿಲ್ಲ ಅವರು, ಬಂದಿಲ್ಲ ಆಯಿತು ಅಂದರು, ಇನ್ನೂ ಬಂದಿಲ್ಲ ಅವರು ಗುರುಗಳು. ಗುರುಗಳು ಬಂದಮೇಲೆ ಆ ಕಂಬಿ ಮಲ್ಲಯ್ಯಂದು ಕಂಬಿದು ಕ್ಲಿಪ್ಸ್ ತೊಗೋತೀನಿ ರೀ. ನಮ್ಮ ಮಕ್ಳು ಹುಡುಗರು ಇಲ್ಲ, ನಮ್ಮ ಮನೆಯವ್ರು ಇಲ್ಲ ಮನ್ಯಾಗ, ಅದು ಕಂಬಿ ಹೊತ್ಕೋಬೇಕ್ರಿ ಆ್ಯಕ್ಚುಲಿ. ಏನು ಮಾಡೋದಿನ್ನು ಅನಿವಾರ್ಯ, ಇದು ಸಿಟಿಯಾಗ ಹಿಂಗೆ ರೀ, ಮತ್ತು ಏನು ಮಾಡಬೇಕು. ಈಗಿದ್ರಂದ್ರೆ ಅವರು ಕಂಬಿ ಹೊತ್ಕೋತಿದ್ರು. ಏನು ನಾನು ಸಿಟಿ ಅಂದ್ರೂ ಕೆಲವೊಂದು ಮಾಡೋ ಪದ್ಧತಿ ಎಲ್ಲ ಮಾಡ್ತೀನಿ ರೀ ಅನಿವಾರ್ಯ. ಏನೇನು ನನಗೆ ತಿಳಿತದಲ್ಲ ಅಷ್ಟು ಮಾಡ್ತೀನಿ, ದೇವರೆಲ್ಲ ಅಡ್ಜಸ್ಟ್ ಮಾಡ್ಕೊತಾನೆ. ಇದು ಹಚ್ಬೇಕ್ರಿ, ಕೈಕಾಲು ಡ್ಯೂಟಿಗೆ ಅಂತಾರಲ್ಲ, ಅದಕ್ಕೆ ಏನಂತಾರೆ ನಿಮ್ಮ ಕಡೆ ಏನಂತಾರೆ ಏನು ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಅದು ಕೈಕಾಲು ಡ್ಯೂಟಿಗೆ ಅಂತಾರೆ. ಎಲ್ಲಿ ಇಟ್ಟಿರ್ತೀನೋ ನಾನು. ಇದು ನೋಡ್ರಿ, ಇದು ಒಂದು ಹಿತ್ತಾಳಿದು ಇರ್ತದೆ, ಅದ್ರೊಳಗೆ ಹಾಕಿ ಬೆಳಗ್ತಾರೆ. ಆ್ಯಕ್ಚುಲಿ ನಾವು ಮನೆ ಓಪ್ನಿಂಗ್ ಮಾಡೋ ಒಂದು ದೇವ್ರ ತೊಗೊಂಡು ಮನೆ ದೇವ್ರ ತೊಗೊಂಡಿಲ್ರಿ, ಯಾಕಂದ್ರೆ ನಮಗೂ ಟ್ರಾನ್ಸ್ಫರ್ ಹಾಕೋದಲ್ಲ, ಜಾಸ್ತಿ ದೇವ್ರಗಳನ್ನ ಕಿತ್ತಬಾರ್ದು ಮನೆ ದೇವ್ರನ್ನ. ಅದಕ್ಕೆ ಬೇರೆ ಕಡೆ ದೂರ ಇಲ್ರಿ ಟ್ರಾನ್ಸ್ಫರ್ ಆದ ದೇವ್ರ ಕಿತ್ತೋದು ಹಾಕೋದು ಅಂತ ಹೇಳಿ ತೊಗೊಂಡಿಲ್ಲ. ಇದು ಆ್ಯಕ್ಚುಲಿ ಇತ್ತಿದು ಮನ್ಯಾಗ, ಇದಕ್ಕೆ ಬೆಳೆದು ಬಿಡ್ತೀನಿ. ಏನು ರೀ ಫಂಗ್ ಇದ್ರೆ ಮಾಡಿದ್ರೆ. ಅದಕ್ಕೆ ಇದೆಲ್ಲ ಸಿಟ್ಯಾಗ ನಮ್ಮಲ್ಲಿ ಏನು ಮಾಡ್ತಿದ್ರು, ಗುರುಗಳದು ಉಗ್ಗಾಳ್ಸೋದು ಮಾಡ್ತಿದ್ರಿ. ಇಲ್ಲೆಲ್ಲ ಸಿಟ್ಯಾಗ ಒಮ್ಮೆ ಸಿಗ್ತಾರ, ಒಮ್ಮೆ ಸಿಗಂಗಿಲ್ಲ ರೀ. ಅವರೆಲ್ಲ ಕೆಲ್ಸಕ್ಕೆ ಅದು ಹೋಗ್ತಿರ್ತಾರೆ. ಹಾಗಾಗಿ ಏನು ಮಾಡ್ತೀನಿ, ನಾನೇ ಉಗ್ಗಾಳ್ಸ್ಬಿಡ್ತೀನಿ ಒಂದೊಂದು ಸರಿ ನನ್ನ ಮಕ್ಳು ಕರ್ಕೊಂಡು. ಇಲ್ಲಿಕಂದ್ರೆ ಮೊಬೈಲ್ ಅದಲ್ರಿ, ಮೊಬೈಲ್ನಾಗಂತೂ ಎಲ್ಲ ರೆಡಿ ಸಿಗ್ತದೆ. ಮೊಬೈಲ್ ಹಚ್ಚಿ ಉಗ್ಗಾಸಿ ಗೇ ಅಂದ್ಬಿಡ್ತೀವಿ. ಏನು ಅನಿವಾರ್ಯ ಅದ, ಲೈಫೇ ಅನಿವಾರ್ಯ ಅದ, ಏನೂ ಮಾಡೋಕ್ಕಾಗಲ್ಲ ನೋಡ್ರಿ. ಅದು ಒಟ್ಟು ಮನ್ಯಾಗ ಒಂದು ಇರಂಗಿಲ್ಲ. ನಾ ಏನಾರ ಏನಾರ ಕೆಲಸ ಇರ್ತಾವೆ, ಎಲ್ಲರ ಹೋಗು ಇರ್ತಾವೆ, ಏನು ಅಂತಾರೆ. ಮತ್ತು ವ್ಲಾಗ್ ಮಾಡ್ತೀನಿ, ಎಡಿಟ್ ಮಾಡ್ತೀನಿ, ಕೆಲಸ ಮಾಡ್ತೀನಿ, ಏನೇನೋ ಮಾಡ್ಕೋತ ಹೋದ್ರಿ. ವ್ಲಾಗ್ ಮಾಡೋಕ್ಕೇನು ನೋಡಿ, ನನ್ನ ಪಾಡಿನ ಕೆಲಸ ಮಾಡತ್ತೀನಿ, ತನ್ನ ಪಾಡಿಗೆ ತಾನು ವಿಡಿಯೋ ಆಗ್ತದ. ಸುಮ್ಮ ಖಾಲಿ ಕೂತು ಅವ್ರ ಮನೆ ಮುಂದೆ ಇವ್ರ ಮನೆ ಮುಂದೆ ಕೂತು ಮಂದಿದು ಮಾತಾಡೋಕ್ಕಿಂತ ಸುಮ್ಮನೆ ಎಡಿಟ್ ಮಾಡ್ಕೋತ ಕುಂದಿರ್ತೀನಿ. ಹಾಂ, ಅವಶ್ಯಕತೆ ಏನದು ಹೋದಿಲ್ಲ ರೀ. ಬೇರೆಯವ್ರು ಮಾತಾಡಿ ಅವ್ರು ಬರ್ ನಗುದು, ಇವ್ರು ಬರ್ ನಗುದು, ನಮ್ಗೆ ಒಂದು ಸ್ವಲ್ಪ ಅವೆಲ್ಲ ಆಗಿ ಬರೋದಿಲ್ಲ ರೀ ಅವು. ಹಂಗೆ ಮಾಡೋರು ಕಂಡ್ರೆ ನನಗೆ ಆಗಿ ಬರೋದಿಲ್ಲ. ನಾ ಅಂತೂ ಮಾಡೋದು ಭಾಳ ದೂರ ಉಳಿತು. ಏನು ಅವಶ್ಯಕತೆ ಅದ್ರಿ? ಬೇರೆಯವ್ರು ನೋಡಿ ನಕ್ರೆ ಆಯ್ತು, ನಕ್ರೆ ಹೋರ ತಂದು ಹೋಗ್ಬಿಡ್ತಾರೆ ಅವರು. ಪಾಪ ಅನಿಸ್ತದ ಆ ನಕ್ಕೋರು ನೋಡಿ ನನಗೆ ಪಾಪ ಅನ್ನಿಸ್ತು. ಪಾಪ ಅಟ್ರಾಗಿ ತೃಪ್ತಿ ಪಡ್ತಾವಲ್ಲ. ಅದೇ ನಕ್ಕವ್ರು ನಗಸ್ಕೊಂಡು ಸುಮ್ಮ ತಮ್ಮ ಕೆಲ್ಸಕ್ಕೆ ತಮ್ಮ ಹೋಗ್ತಾರೆ. ಪಾಪ ಅನ್ನಿಸ್ತು. ಸುಮ್ಮನೆ ಅವ್ರು ಬಜಾರ್ಗೆ ಹೋದ್ರು ನೋಡು, ಇವ್ರು ಇದಕ್ಕೆ ಹೋದ್ರು ನೋಡು, ಏನು ಹೋದವ್ರು ಹೋಗಿರ್ತಾರೆ, ಅವ್ರ ರೊಕ್ಕ ಅವ್ರ ಬಜಾರ ಅವ್ರು ತಿರ್ಗಾಡ್ತಾರೆ. ಹುಚ್ಚು ತಲೆ ಜನರದು, ಏನು ಮಾಡೋಕ್ಕಾಗಲ್ಲ ಅದು. ನಾವು ಹೇಳೋರ್ಗೆ ಏನು ಅನಿಸ್ತದೆ, ನಮ್ಮದೇ ತಪ್ಪು ಅನ್ನಿಸ್ತದೆ ಖರೆ. ಅದು ಹೊಲಸು ಚಟ ಅದು, ಆ ಥರ ಎಲ್ಲ. ಆ್ಯಕ್ಚುಲಿ ಸಿಟ್ಯಾಗ ಹಂಗೆ ಇರಲ್ಲ ಅಂತ ಅಂದ್ಕೊಂಡಿದ್ದೀವಿ, ಎಲ್ಲ ಕಡೆ ಇರ್ತಾರೆ ರೀ, ಚಲೋ ಮಾಡ್ತಾರೆ ಪುಣ್ಯಾತ್ಮರು. ಎಲ್ಲ ಕಡೆ ಅದೇ ಜನ, ಅದೇ ಎಲ್ಲರಿಗೂ ಅದೇ ಅನುಭವ, ಏನೂ ಮಾಡೋಕ್ಕಾಗಲ್ಲ ರೀ. ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಇಲ್ಲಿ ದೀಪ ಹಚ್ಚಿ ಮಲ್ಲಯ್ಯಗೆ ಬೆಳಗೋದು. ಅವ್ರು ಉಗ್ಗಾಸಿರ್ತಾರೆ, ಮಾತು ಮಲ್ಲಯ್ಯ ಗೇ ಅತ್ತಿರ್ತಾರಲ್ಲ ಅವು ಹಿಂಗೆ. ಆ್ಯಕ್ಚುಲಿ ಹುಡುಗರು ಆಡಿ ಬೀಳ್ತಾರೆ, ಏನು ಮಾಡೋದು, ಸ್ಕೂಲಿಗೆ ಹೋಗ್ಯಾರ ಅವರು ನನ್ನ ಮಕ್ಕಳು, ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ಯಾರ. ಎಲ್ಲ ನಾನೇ ಮಾಡ್ತೀನಿ ರೀ.
ನೋಡಿ ಬಂದ ಮಲ್ಲಯ್ಯ, ಮಲ್ಲಯ್ಯನ ಕಲ್ಲು ಬತ್ತು.
ನಾ ಇದು ಯೂಟ್ಯೂಬ್ ಮಾಡ್ತೀನಿ ರೀ, ವಿಡಿಯೋ ಮಾಡ್ಬೇಕು ಎಷ್ಟೊತ್ತದ ಕಾಯಕತ್ತೀನಿ.
ವಿಡಿಯೋ ಮಾಡೋರು ಯಾರು ಇರಲಿಲ್ಲ, ಗುರ್ತಾಯರೇ ನೀರು ಹಾಕಕತ್ತಾರ ಮಲ್ಲಯ್ಯನ ಕಾಲಿಗೆ.
ಮಲ್ಲಯ್ಯ ಯಾವತ್ತು ಬರಾಕ ಬರ್ರಿ.
ಅದೇ ಎಷ್ಟ್ ಮಲ್ಲಯ್ಯನ ಮೇಲೆ ಭಕ್ತಿ ಇರ್ತದ ಇವ ವಲ್ಯತ್ತ.
ಅದಕ್ಕೆ ಮಕ್ಳು ಇದ್ದಿದ್ರಂದ್ರೆ, ಮಕ್ಕಳು ನಮ್ಮ ಮನೆಯವ್ರು ಇದ್ದಿದ್ರಂದ್ರೆ ಕಂಬಿ ಹೊತ್ಕೋತಿದ್ರು.
ವಾಲ್ ಅಂದಿಲ್ರಿ, ಬರ್ತೀನಂತ ಮುಂಜಾನೆ 7ಕ್ಕೆ ಬಂದಾನ, ಯಾಕಂದ್ರೆ ನಾ ಜಳಕ್ಕಾಗಿದ್ದಿಲ್ರಿ.
ನಾನು ಒಬ್ಬಾಕೆ ಆಗ್ಬಿಟ್ಟಿನಿ, ಅರ್ಜೆಂಟ್ ಅರ್ಜೆಂಟ್ ಅವ್ರು ಆಗ್ಬೇಕಿತ್ತು. ಅದಕ್ಕೆ
ಸಾವ್ಕಾಸ್ರಿ ಕುಂಡ್ರಿ ಗುರುಗಳು. ಅದು ಹಾಲು ಇಟ್ಟು ಬಂದೀನಿ ರೀ ನಾ ಅಲ್ಲಿಗೆ, ಒಟ್ಟು ಸುಟ್ಟು ಹೋಗಿ ಹಾಲೆಲ್ಲ ನೆನಪೇ ಇಲ್ಲ.
ಮನೇನೆ ಹೊಯ್ಕೊಳ ಎಷ್ಟು
ಅದು ನಾ ಶ್ವೇತಾರ್ ನೀವು ಯಾರು ಲಗುನೆ ಬಂದೆ, ನೀವು ಅಲ್ಲಿ ಮುಂದೆ ಹೋಗಿ ಅಲ್ಲಿ ನಿಂತ್ಬಿಟ್ಟೆ ರೀ.
ಒಟ್ಟು ಸುಟ್ಟು ಹೋಗಿದ್ದಾವೋ ಯವ್ವ. ಗ್ಯಾಸ ಇಟ್ಟು ಸಣ್ಣ ಸಣ್ಣ ಇಟ್ಟಂಗ ಆಗಿರ್ತದ ಒಳಗ ಹಾಲ ಹಾಲ ಸುಟ್ಟು ಹೋಕ್ಕವ್ರಿ.
ನೆನಪೇ ಇರಂಗಿಲ್ಲ ಬರ್ರಿ, ನೆನಪೇ ಇರಂಗಿಲ್ಲ ರೀ.
ಏನು ಇಬ್ರು ಕರ್ಕೋದಿಲ್ಲ ಹೊರಗೆ ನಿಂತಾರ ಈಗ.
ಶಿವ ಶಿವೋ ಅಲ್ಗಿರಿ ಮೇಲ್ಗಿರಿ ಸಿದ್ಧಗಿರಿ ಶಿವ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಕುಂಕುಮ ಹಚ್ಚ್ರಿ. ಗೆ
ಗಗನ ಪಳ್ಳಿ ಮಲ್ಲಯ್ಯ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ
ಅರ್ಕೇಶ್ವರ ಶುಕ್ಲೇಶ್ವರ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ
ಪಂಚೋದರ ಫಲಧಾರಿ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ
ವಿಮಾನ್ ಕೋಳಿ ಯೋಗಿನ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ
ಕಡಿವಾಗಿರಿ ಕಡಿ ವೀರಭದ್ರ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ
ಕಟ್ಟಿ ಕಡ್ಡಿ ಮುತ್ತಮರಿ ಮಲ್ಲ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ
ಆಲಗಂಗಾ ನೀಲಗಂಗಾ ಪಂಚಪಾತಾಳಗಂಗಾ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ
ಪಾತಾಳಗಂಗಿ ಜ್ಯೋತಿರ್ಲಿಂಗ ಶ್ರೀ ಪಾದಕ ಮಾಂತ ಮಲ್ಲಯ್ಯ.
ಗೆ.
ಏಕದಾ ಭಕ್ತಲಿಂಗ ಶಿವರಾರ ಮಹಾದೇವ.
ಸದಾಕಾಲ ಹಿಂಗೆ ನಡ್ಸ್ಕೊಳ್ರಿ.
ಸದಾಕಾಲ ಹಿಂಗ ನಡೆಸ್ಕೊಡ್ರಿ, ನಡೆಸ್ಕೊಡ್ತಾನ್ರಿ ಮಲ್ಲಯ್ಯ.
ನಮ್ಮ ಮಲ್ಲಯ್ಯ ನಡ್ಸ್ಕೊಟ್ಟಾಳ್ರಿ, ಚಲೋ ಮಾಡ್ಯಾನ ಮಲ್ಲಯ್ಯ, ನಮಗೆ ಕೆಟ್ಟ.
ನಿಮ್ಮ ಮನಿ ಶಾಂತಿ ಹೇಗಿಂದ ಬರಾಕತ್ತೇನ ಮಲ್ಲಯ್ಯ ಹೊಸ ಮನ್ಯಾಗ.
ಹ್ಞೂ ರೀ, ನಮ್ಮ ಮನ್ಯಾಗ ಇದ್ದಲ್ರಿ ಮೊದ್ಲ ಒಂದ್ ದಿವ್ಸ.
ಹಾಂ, ಹೊಸ ಮನ್ಯಾಗ ಬಂದ ಹೋಗ್ಯಾನಲ್ರಿ.
ಹ್ಞೂ ರೀ, ಅಲ್ಲಿ ಬರ್ತಿದ್ದಲ್ರಿ, ಅಲ್ಲಿ ಚಿಕ್ಕಮಠ ಮನೆ ಬಾಜು ರೀ ಇದ್ದಾಗ.
ಹಾಂ, ಒಟ್ಟು ಇಬ್ರಾಂಪುರ.
ಅಲ್ಲಿಂದ ಚಾಲು ಮತ್ತೆ ಫಸ್ಟ್ ಇಲ್ಲಿ ನಾವು ಚಾಲು ಮಾಡಿದವ್ರು ನಾವೇ ರೀ.
ಹೊಸ ಏರಿಯಾ.
ಹೊಸ ಏರಿಯಾ.
ಹಿಂಗೆ ಒಬ್ಬರದೊಂದು ಒಬ್ಬರು.
ಹ್ಞೂ ರೀ. ಹೋದ ವರ್ಷ ಗೊತ್ತಾಗಲ್ಲ, ಯಾರಿಗೆ ಕರ್ಕೊಂಡಿದ್ದೇವು ಬರ್ರಿ, ನಮ್ಗೆ ಗೊತ್ತೇ ಇದ್ದಿದ್ದಿಲ್ರಿ.
ನೀವ ಅವಸರ ಮಾಡ್ರಿ.
ಇಲ್ಲ, ಅವ್ರು ಒಮ್ಮೆ ತೊಗೊಂಡು ಒಳಗೆ ಬರೋಣ ಹೋಗ ಹೆಂಗೆ ಅನ್ನೋದು ಹೇಳಿ
ಆಯ್ತು.
ಮಾತಂದೇವ್ರಿ.
ಅದೇ ನಮಗೂ ಅಂದ್ರಿ ಓಣ್ಯಾಗ ಹಿಂಗೆ ಕರ್ಕೊಂಡಾರ್ರಿ ಅವರು ತಂದ್ರು ಅಂದಗಳನ್ನ ಮಾತು ಅದೊಂದು ಮನೆ ಬಿಟ್ಟು ಕಿಶನ್ ತಿರುಗಾಡ್ದ ಅಂತ ಎಲ್ಲ ಮನೆಗಳು ಮುಗಿಸ್ಕೊಂಡು ಮಾಡ್ಕೊಂಡು ಹೋದೇನ್ರ.
ಹ್ಞೂ. ಇಲ್ಲಿ ಕೂತೀನ್ರಿ, ಈಗ ಬಾಜು ಅಂಟಾರು ಮಲ್ಲಯ್ಯ ಬಂದಾರ ಇದ್ದೆ ಅಣ್ಣ, ಮಲ್ಲಯ್ಯ ಹಿಂಗೆ ಸಾತು ಬರೀ ಮಲ್ಲಯ್ಯ ಕರ್ಕೊಂಡೆ.
ಹಾಂ ರೀ.
ಅಯ್ಯೋ, ಈ ಮೋತ್ ಬ್ಯಾರೆ ಅದಾವ ತನಿಸ್ಬಿಡ್ತ್ರಿ. ಮತ್ತೆ ಅದೇ ಹ್ಯಾಂಗ?
ಈಗ ಏನ ನಿಂದು ಅವಸರ ಅದ, ಹೋಗುಣ್ರಿ ಏನ?
ಒಂದ್ ಇಟ್ಟ ಕಾಫಿ ಕುಡ್ದು ಹಾಕತ್ರಲ್ಲ ಇಟ್ಟಿಟ್ಟೆ.
ಬ್ಯಾಡ್ರಿ, ಬ್ಯಾಡ, ಭಾಳ
ಪಾನ್ಕ ಮಾಡ್ಲೇನ್ರಿ?
ಏನೂ ಮಾಡಬೇಡ್ರಿ, ಏನೂ ಮಾಡಕ್ಕೆ ಹೋಗ್ಬೇಡ್ರಿ.
ಪಾನ್ಕ ಮಾಡ್ರಿ.
ಭಾಳ ಆಗ್ಯಾವ ಇಷ್ಟೊತ್ತನ, ಅದಕ್ಕೆ ತರ.
ಇವ ನಿಂಬಿಕಾಯಿ ರಗದ ಪಾನ್ಕ ರೀ.
ಇಲ್ಲಿ.
ಕೈ ನಿಂಬಿಕಾಯಿ ಕೊಡ್ರಿ ಒಂದ್ ನಾಲ್ಕು.
ಹಾಂ, ನಾಲ್ಕು ಕೊಡ್ರಿ, ಅಲ್ಲೇ ಬಿಸ್ಲ ಮಾಡ್ಕೋತೀವಿ.
ಹ್ಞೂ, ಅಲ್ಲೇ ಮಾಡ್ಕೊಂಡು ಕುಡೀರಿ.
ಹಾಂ ರೀ.
ಸಾವ್ಕಾಸ್ ಸದಾಕಾಲ ಹಿಂಗೆ ನಡ್ಸ್ಕೊಳ್ರಿ ಮಲ್ಲಯ್ಯ.
ಸಾಮಾರ ಮನೆತನ ಬಂದ.
ಹ್ಞೂ ರೀ, ಸಾವ್ಕಾಸ್ ರೀ, ಜರಿತದ್ರಿ ಅಲ್ಲಿ.
ಮುಗಿದು ನೋಡ.
ಓಕೆ ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching our my channel. Bye.